ಮತ್ತು ನಮ್ಮ ಜೊತೆ ಇವತ್ತ ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಮತ್ತು ಸಂತ ಸೇವಾಲಾಲ್ ಮಹಾರಾಜರ ಜಯಂತಿಯ ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನ ಅಧ್ಯಕ್ಷರಾದಂಥ ಪರಮೇಶ್ ನಾಯಕ್ ಅವರು ಇದ್ದಾರೆ. ಅದ್ರ ಜೊತೆ ಜೊತೆನ ಕಳೆದ ವರ್ಷ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜ ಜಯಂತ್ಯೋತ್ಸವ ಸಮಿತಿಯ ಅಧ್ಯಕ್ಷರಾದಂಥ ಹೆಬ್ಬಳ್ಳಿಯವರು ನಮ್ಮೊಂದಿಗೆ ಇದ್ದಾರೆ, ವಿಪಕ್ಷಪ್ಪ ಹೆಬ್ಬಳ್ಳಿಯವರು. ಆಮೇಲೆ ನಮ್ಮ ಶಿವಾಜಿ ಮಹಾರಾಜ ಜಯಂತಿಯ ಜಯಂತಿಯ ಸಮಿತಿಯ ಇನ್ನೋರ್ವ ಸದಸ್ಯರಾದಂಥ ಜಗದೀಶ್ ಪೂಜಾರ್ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಮತ್ತು ಶಿವರಾಮಕೃಷ್ಣ ಸೇವಾ ಸಂಸ್ಥೆಯ ಕಾರ್ಯದರ್ಶಿಗಳಾದಂಥ ಮಹೇಶ್ ಸೊಗ್ಡೆ ಅವರಿದ್ದಾರೆ. ಮತ್ತು ಶ್ರೀರಾಮ್ ಸೇನೆಯ ನಗರ ಘಟಕದ ಗೌರವಾಧ್ಯಕ್ಷರಾದಂಥ ಶಿವಯೋಗಿ ಹಿರೇಮಠ ಅದರ, ಮತ್ತು ಪಿ ಎಸ್ ಕಾಳೆ ಅವರದರ, ಉದ್ಯೋಗ ಸೇನಾ ಅಧ್ಯಕ್ಷರಾದಂಥ ಸತೀಶ್ ಕುಮಾರ್ ಅವರದರ, ರಾಮು ಗೌಡರವರದರ, ಈರಣ್ಣ ಹೆಬ್ಸೂರು ಆಟೋ ಸೇನಾ ಅಧ್ಯಕ್ಷರು ಮತ್ತು ಕಿರಣ್ ಹಿರೇಮಠ ಅವರು, ಶ್ರೀರಾಮ್ ಸೇನೆಯ ರಾಜ್ಯ ಇದು ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯರಾದಂಥ ರಾಜು ಗದ್ದಿಯವರದರ ಮತ್ತು ಶ್ರೀರಾಮ್ ಸೇನೆಯ ರಾಜ್ಯ ಜಿಲ್ಲಾ ಕಾರ್ಯದರ್ಶಿಗಳಾದಂಥ ಬಸವರಾಜ್ ಕುರ್ತಕೋಟಿ ಅವರದರ. ಅದ್ರ ಜೊತೆ ಜೊತೆನೆ ಸುರೇಶ್ ಹೆಬ್ಸೂರವರು ಶ್ರೀರಾಮ್ ಸೇನೆಯ ಸಕ್ರಿಯ ಕಾರ್ಯಕರ್ತರು. ಆಮೇಲೆ ವೆಂಕಟೇಶ್ ದೊಡ್ಡಮನಿ ದಲಿತ ಮಿತ್ರ ಮೇಳದ ಉಪಾಧ್ಯಕ್ಷರು ಮತ್ತು ವಿಶಾಲ್ ಗೋಕಾವಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲರೂ ಭಾಗವಹಿಸ್ತಾರೆ. ಮೊದಲನೇದಾಗಿ ನಾನು ವೇದಿಕೆ ಮೇಲಿದ್ದವರಿಗೆ ಮತ್ತು ತಮಗೆಲ್ಲರಿಗೂ ಕೂಡ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತಿಸ್ತೀನಿ. ಇವತ್ತಿನ ಪತ್ರಿಕಾಗೋಷ್ಠಿ ಉದ್ದೇಶ ಏನಂದ್ರೆ, ಈ ವರ್ಷ ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜ ಜಯಂತ್ಯೋತ್ಸವ ಸಮಿತಿಯ ಕಮಿಟಿಯವರು ಮೊನ್ನೆ ನಮ್ಮ ಪರಮೇಶ್ ನಾಯಕ್ ಅವರ ಅಧ್ಯಕ್ಷತೆಯಲ್ಲಿ ಕೇವಲ ಛತ್ರಪತಿ ಶಿವಾಜಿ ಮಹಾರಾಜರ ಜೊತೆ ಮಾಡೋದಷ್ಟೇ ಅಲ್ಲ, ಈ ಸತ ಸಂತ ಸೇವಾಲಾಲ್ ಮಹಾರಾಜರ ಜಯಂತಿಯನ್ನು ಕೂಡ ಜೋಡಿಸ್ಕೊಂಡು ಮಾಡೋಣ ಅಂತ ಹೇಳಿ ಈ ವರ್ಷ ನಿರ್ಣಯ ತಗೊಂಡು ಈ ವರ್ಷ ನಾವು ಅತ್ಯಂತ ಯಶಸ್ವಿಯಾಗಿ ಈ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ನಾವು ನಿರ್ಣಯ ಮಾಡಿದ್ವಿ. ಇವತ್ತಿನ ಪತ್ರಿಕಾಗೋಷ್ಠಿ ಉದ್ದೇಶ ಏನಂದ್ರೆ, ಎರಡೂ ಮಹಾಪುರುಷರ ಜಯಂತಿ ಇರೋದ್ರಿಂದ ಒಂದು ಭೀತಿ ಪತ್ರವನ್ನು ಜನರಿಗೆ ಜಾಗೃತಿಗಾಗಲಿ ಅಂತ ಅನ್ನೋದಕ್ಕೋಸ್ಕರ ಆ ಭೀತಿ ಪತ್ರ ಬಿಡುಗಡೆಗೋಸ್ಕರ ಈ ಒಂದು ಪತ್ರಿಕಾಗೋಷ್ಠಿ. ಮತ್ತು ಈ ಜಯಂತಿ ಉದ್ದೇಶ ಏನಂದ್ರೆ, ಇಡೀ ಹಿಂದೂ ಸಮಾಜವನ್ನ ಒಗ್ಗೂಡಿಸ್ಬೇಕು, ಸಮಾಜವನ್ನ ಜೊತೆ ಕರ್ಕೊಂಡು ಹೋಗ್ಬೇಕು ಅನ್ನೋ ದೃಷ್ಟಿಕೋನದಿಂದ ಇದು ಮಾಡ್ತಾ ಇದ್ದೀವಿ. ಅದಕ್ಕೆ ಈ ವರ್ಷಕ್ಕೆ ಒಂದು ವರ್ಷ ವರ್ಷ ಒಂದೊಂದು ಏಮ್ ಇಟ್ಕೊಂತೀವಿ ನಾವು. ಈ ಒಂದು ನಾಲ್ಕೈದು ವರ್ಷದಿಂದ ನಾವು ಈ ಮತಾಂತರ ವಿರುದ್ಧ ಜಾಗೃತಿ ಕಾರ್ಯಕ್ರಮ ಅಂತ ಅನ್ಕೊಂಡಿದ್ವಿ. ಸಾಕಷ್ಟು ಈ ಕ್ರಿಶ್ಚಿಯನ್ ಮಷನರಿಗಳಿರ್ಬೋದು ಮತ್ತು ಈ ಲವ್ ಜಿಹಾದ್ ಇರ್ಬೋದು, ಇಂಥ ಕಾರ್ಯ ಒಳಗೆ ನಮ್ಮನ್ನು ನಾವು ತೊಡಗಿಸ್ಕೊಂಡು ಸಾಕಷ್ಟು ಜನರನ್ನ ಆ ಬಲಿಯಿಂದ ಹೊರಗೆ ತಗೊಂಡ್ ಬಂದ್ವಿ. ಇನ್ನೂ ನಮ್ಮ ಕೆಲಸದ ನಿರಂತರ ನಡೀತೈತಿ. ಆದ್ರೆ ಈ ಸತ ಈ ಡೋಂಗಿ ಬಾಬಾಗಳು ಇರ್ತಾರಲ್ಲ, ಅಂದ್ರ ಇವರೆಲ್ಲರೂ ಕೂಡ ಮುಸ್ಲಿಮರು, ಅಂದ್ರೆ ಅನ್ಯ ಧರ್ಮೀಯರು. ಈ ಅನ್ಯ ಧರ್ಮೀಯರು ಎಲ್ಲಮ್ಮನ್ನ, ದುರ್ಗಮ್ಮನ್ನ, ದ್ಯಾಮಮ್ಮನ್ನ, ಬೀರ್ಲಿಂಗೇಶ್ವರನ್ನ ಇವರನ್ನ ಇಟ್ಕೊಂಡು ತಮ್ಮ ಬಂಡವಾಳವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಹಿಂದೂ ಜನರನ್ನ ಮೂರ್ಖರನ್ನ ಮಾಡ್ತಾ ಇದ್ದಾರೆ. ಅದು ವಿಶೇಷವಾಗಿ ನಮ್ಮ ಗದಗ ಜಿಲ್ಲೆ ಒಳಗ ಬಹಳಷ್ಟು ಪ್ರಚಲಿತವಾಗೈತಿ. ಇನ್ನು ಒಂದು ಉದಾಹರಣೆ ಕೊಡಬೇಕಂದ್ರೆ ಈ ವಿಷಯವಾಗಿ ನಗರದ ಆಶ್ರಯ ಕಾಲೋನಿ ಒಳಗ ಒಂದು ಮುಸ್ಲಿಂ ಸಮಾಜ ಮತ್ತು ನರಸಾಪುರ ಆಶ್ರಯ ಕಾಲೋನಿ ಒಳಗ ಎರಡು ಮುಸ್ಲಿಂ ಸಮಾಜ. ನಂದೇನು ಉದ್ದೇಶ ಅಂದ್ರೆ ಇವತ್ತು ಹೇಳಕ್ ಹೊಂಟಿದ್ದಂದ್ರ, ಯಾವ ಮುಸಲ್ಮಾನರು ಅಲ್ಲಾ ಒಬ್ಬನೇ ದೇವರು ಅಂತ ಹೇಳೋರು ದುರ್ಗಮ್ಮನ್ನ, ದ್ಯಾಮಮ್ಮನ್ನ, ಬೀರ್ಲಿಂಗೇಶ್ವರನ್ನ, ಇನ್ನೂ ಹಲವಾರು ದೇವರುಗಳನ್ನ ಯಾಕೆ ಇವ್ರು ತಗೊಂಡ್ರು? ಮತ್ತು ಈ ಧರ್ಮಗುರುಗಳು ತಮ್ಮ ಧರ್ಮ ಪ್ರಚಾರ ಮಾಡುವೊಳಗ ಇವರನ್ನ ಯಾಕೆ ತಡೀತಾ ಇಲ್ಲ? ಅಲ್ಲಾ ಒಬ್ಬನೇ ದೇವರು ಅಂತೇಳಿ ಪ್ರತಿನಿತ್ಯ ಐದು ಬಾರಿ ನಮಾಜ್ ಮಾಡುವ ಮುಖಾಂತರ ಹೇಳ್ತಾರೆ. ಅದಕ್ಕೆ ನಾನು ಈ ಧರ್ಮಗುರುಗಳಿಗೆ ಈ ಪತ್ರಿಕಾಗೋಷ್ಠಿ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ, ತಾವು ಈ ಕೂಡಲೇ ಯಾರ್ಯಾರು ಈ ಮುಸಲ್ಮಾನರು, ಅದು ಮತ್ತೆ ಹೇಳ್ತೀನಿ, ಇವ್ರು ತಲೆ ಮೇಲೆ ಜಾಳಗಿ ಟೊಪ್ಪಿ ಹಾಕೊಂಡು ಉದ್ದ ಗಡ್ಡ ಬಿಟ್ಕೊಂಡು ಲೊಂಡ ಚಂಡ ಹಾಕೊಂಡ ಇವ್ರು ಈ ದೇವ್ರ ಬಗ್ಗೆ ಹೇಳ್ತಾರೆ. ಹಾಗಾದ್ರೆ ಅಲ್ಲ ಒಬ್ಬನೇ ಇರೋದು ಸುಳ್ಳು ಅಂತ ಆತಲ್ಲ. ಇವತ್ತ ಹಲವಾರು ದೇವರುಗಳದಾವ ಅನ್ನೋದನ್ನ ಯಾರ್ಯಾರು ಈ ದೇವರುಗಳನ್ನ ಹೇಳಕ್ ಕುಂತಾರಲ್ಲ ಅವ್ರು ಪೂರ್ವ ಪೂರ್ವ ಮಾಡ್ಯಾರ. ಮತ್ತ ನರಸಾಪುರ ಆಶ್ರಯ ಕಾಲೋನಿ ಒಳಗೆ ಏನು ದೇವ್ರ ಹೆಸರಿನಲ್ಲಿ ನಡೆಸ್ತಾರಲ್ಲ, ಇವರು ನೇರವಾಗಿ ಎಚ್ ಕೆ ಪಾಟೀಲ್ ಬೆಂಬಲಿಗರು ಅಂತ ಹೇಳ್ತಾರೆ. ಮತ್ತು ಇದರಿಂದ ಸಾಕಷ್ಟು ಜನ ಮೋಸನೂ ಹೋಗ್ತಾ ಇದ್ದಾರೆ. ಮಕ್ಕಳಾಗೆಲ್ಲ ಮಕ್ಕಳನ್ನು ಕೊಡ್ತೀವಿ ಅಂತ ಹೇಳ್ತಾರ, ಉದ್ಯೋಗ ಇಲ್ಲಾರ್ದವ್ರಿಗೆ ಉದ್ಯೋಗ ಕೊಡ್ತೀನಿ ಅಂತ ಹೇಳ್ತಾರ. ಹಿಂಗೆ ಏನೇನೋ ಹೇಳಿ ಜನರ ಕಡೆಯಿಂದ ಹಣ ವಸೂಲಿ ಮಾಡ್ತಾರ. ಮತ್ತು ಈ income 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 tax department ಅವರು ಕೂಡ ಇವರನ್ನು ತನಿಖೆ ಮಾಡಬೇಕು. ಇವರೆಲ್ಲ ಆಶ್ರಯ ಕಾಲೋನಿ ಒಳಗೆ ಮತ್ತು ಬೇರೆ ಬೇರೆ ಪ್ರದೇಶದೊಳಗೆ ಹತ್ತತ್ತು ಎಕರೆ ಗಟ್ಟಲೆ ಜಾಗ ಹಿಡ್ದಾರ. ಮತ್ತು ಸಾಕಷ್ಟು ಮನೆಗಳನ್ನು ಪಾಪ ಅಲ್ಲಿ ಬಡವ್ರನ್ನ ಒದ್ದು ಓಡಿಸಿ ಮನೆಗಳನ್ನು ಕಬ್ಜಾ ಮಾಡ್ಕೊಂಡ್ರ. ಅದಕ್ಕೆ ಈ ವರ್ಷದ ನಮ್ಮ ಜಾಗೃತಿ ಕಾರ್ಯಕ್ರಮ ಏನಂದ್ರ, ಅನ್ಯ ಧರ್ಮೀಯರು ಹಿಂದೂ ದೇವರುಗಳನ್ನು ಬಳಸಿಕೊಂಡು ಹಣಕ್ಕಾಗಿ ಯಾರು ಇದು ಮಾಡ್ತಾರಲ್ಲ ಅವ್ರ ವಿರುದ್ಧ ಈ ಸತ ನಮ್ಮದು ಈ ಧರ್ಮ ಜಾಗೃತಿ ಸಭೆ ನಡೆಯುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದರ ಜೊತೆ ಜೊತೆನೆ ನಾನು ಮಾಧ್ಯಮದ ಮುಖಾಂತರ ಎಲ್ಲ ಹಿಂದೂ ಜನರಿಗೆ ಹೇಳ್ತೀನಿ, ಈ ಮುಸಲ್ಮಾನರ ಕಪ್ಪು ನಾಟಕಕ್ಕೆ ನೀವು ಬಲಿಯಾಗಬೇಡ್ರಿ. ಇವರು ಅಲ್ಲಾ ಒಬ್ಬನೇ ದೇವರು ಅಂತೇಳಿ ಘಂಟಾಘೋಷವಾಗಿ ಪ್ರತಿನಿತ್ಯ ಹೇಳ್ತಾರೆ. ಅಲ್ಲಾನ್ ಬಿಟ್ಟು ಮತ್ತೊಬ್ಬರು ದೇವರು ಇಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ಇನ್ನೊಂದು ದೇವರನ್ನು ಇವ್ರು ನಿಮ್ಗೆ ತೋರಿಸ್ತಾರೆ ಅಂದ್ರೆ ಇದು ಮೋಸನೇ ಇದೆ. ಅಲ್ಲಾನ್ ಬಗ್ಗೆ ಅವ್ರಿಗೆ ನಂಬಿಕೆನೇ ಇಲ್ಲ ಅಂತ ಅರ್ಥ. ಅದಕ್ಕೆ ಅವರು ತಮ್ಮದೇ ದೇವರ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಇನ್ನೊಂದು ದೇವ್ರ ಬಗ್ಗೆ ಹೇಳ್ತಾರೆ. ನೀವು ನಮ್ಮ ನಮ್ಮ ದೇವರನ್ನ ನೀವು ಬೇರೆದವ್ರ ಮುಖಾಂತರ ಯಾಕೆ ಕಾಣ್ತೀರಿ? ಭಗವಂತ ಎಲ್ಲಾ ಜಾಗದೊಳಗೂ ಅದಾನ, ಅವನು ಸ್ಮರಣೆ ಮಾಡಿದ್ರೆ ಸಾಕು, ನಿಮ್ಗೆ ಎಲ್ಲಾ ದುಃಖ ದುಮ್ಮಾನಗಳು ದೂರ ಆಗ್ತವೆ. ಹಾಗಾಗಿ ನಾನು ಈ ಇವತ್ತಿನ ಈ ಭೀತಿ ಪತ್ರ ಉದ್ಘಾಟನಾ ದಿನದೊಳಗೆ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ತಾವು ದಯಮಾಡಿ ಈ ಮುಸಲ್ಮಾನರು ಬಾಬಾ ಡೋಂಗಿ ಬಾಬಾ ಕಡೆ ಹೋಗಬೇಡ್ರಿ. ನಮ್ಮ ಸಾಕಷ್ಟು ದೇವಸ್ಥಾನಗಳದು, ನಮ್ಮಲ್ಲೇ ಕೂಡ ಸಾಕಷ್ಟು ಭವಿಷ್ಯ ಹೇಳೋರು ಅದಾರ, ನಮ್ಮಲ್ಲೇ ಕೂಡ ರಾಶಿ ಮೇಲೆ ನಿಮ್ಮ ಬಗ್ಗೆ ಭವಿಷ್ಯ ಹೇಳೋರು ಹಲವಾರು ಜನ ಅದಾರ. ಆ ಕಡೆ ತಾವೆಲ್ಲರೂ ಗಮನ ಕೊಡಬೇಕು. ಮತ್ತು ಈ ವರ್ಷ ಏನು ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಗೆ ತಾವೆಲ್ಲರೂ ಕೂಡ ಈ ಡೊಂಗಿ ಬಾಬಾ ಕಡೆ ವಿಶೇಷವಾಗಿ ಯಾರು ಅದಿರಲ್ಲ, ಇವರೆಲ್ಲರೂ ಕೂಡ ಫೆಬ್ರವರಿ ಹತ್ತೊಂಬತ್ತನೇ ತಾರೀಕು ಸಂಜೆ ಐದು ಗಂಟೆಗೆ ನಗರದ ಮುನ್ಸಿಪಾಲ್ ಮೈದಾನದಲ್ಲಿ ನಡೆಯುವ ಕಾರ್ಯಕ್ರಮದೊಳಗೆ ತಾವೆಲ್ಲರೂ ಭಾಗವಹಿಸಿ, ವಿಶೇಷವಾಗಿ ಅದರ ಬಗ್ಗೆನೇ ಈ ಸತ ನಾವು ಚರ್ಚೆ ಮಾಡೋದಿವಿ. ತಾವೆಲ್ಲರೂ ಕೂಡ ಭಾಗವಹಿಸಿ ಈ ಒಂದು ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ ಇರ್ಬೋದು, ಸಂತ ಸೇವಾಲಾಲ್ ಮಹಾರಾಜರ ಜಯಂತಿ ಇರ್ಬೋದು, ಯಶಸ್ವಿಗೊಳಿಸಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಸರ್, ಇದು ಉದ್ಘಾಟನೆ ಮಾಡ್ಕೊಂಡ್ರಿ.
ಹ್ಮ್.
ಸರಿ.